ನಮಸ್ಕಾರ ವೀಕ್ಷಕರೇ, star 74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮತ್ತು ಸ್ನಾತಕೋತ್ತರ ಕೇಂದ್ರ ಧಾರವಾಡ ಇವರ ಸಂಯೋಗದೊಂದಿಗೆ ಮಾನ್ಯ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಾದ ಡಾಕ್ಟರ್ ಶಶಿ ಪಾಟೀಲ್ ಧಾರವಾಡ ಇವರ ಮಾರ್ಗದರ್ಶನದಲ್ಲಿ ದಿನಾಂಕ 24-1-2024ರಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮತ್ತು ಸ್ನಾತಕೋತ್ತರ ಕೇಂದ್ರ ಧಾರವಾಡದಲ್ಲಿ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾ ಕುಟುಂಬ ಕಲ್ಯಾಣ ಅಧಿಕಾರಿಗಳಾದ ಡಾಕ್ಟರ್ ಮಹೇಶ್ ಚಿತ್ತರ್ಗಿ ಸಸಿಗೆ ನೀರು ಏರುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ನೆರವೇರಿಸಿ, ರಾಷ್ಟ್ರೀಯ ಹೆಣ್ಣು ಮಕ್ಕಳ ಹಕ್ಕುಗಳು, ಶಿಕ್ಷಣ, ಆರೋಗ್ಯ ಮತ್ತು ಪೌಷ್ಟಿಕಾಂಶದ ಮಹತ್ವ ಸೇರಿದಂತೆ ಹಲವು ವಿಚಾರಗಳ ಬಗ್ಗೆ ಜಾಗೃತಿಯನ್ನು ಮೂಡಿಸುವ ಉದ್ದೇಶದಿಂದ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನವನ್ನು ಆಚರಿಸಲಾಗುತ್ತದೆ ಎಂದು ತಿಳಿಸುತ್ತಾ, ಹೆಣ್ಣು ಮಗುವನ್ನು ಉಳಿಸಿ ಬೆಳೆಸಿ ಘೋಷಿಸುವ ಶಪಥ ಮಾಡೋಣ ಎಂದರು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮತ್ತು ಸ್ನಾತಕೋತ್ತರ ಕೇಂದ್ರದ ಪ್ರಾಂಶುಪಾಲರಾದ ಡಾಕ್ಟರ್ ನಳಿನಿ ಬೆಂಗೇರಿ ಇವರು ಮಾತನಾಡಿ, ಹೆಣ್ಣು ಎಂದರೆ ತಾಯಿ, ಹೆಣ್ಣು ಎಂದರೆ ಸಹೋದರಿ, ಹೆಣ್ಣು ಎಂದರೆ ಗೆಳತಿ, ಹೆಣ್ಣು ಎಂದರೆ ಪತ್ನಿ, ಹೆಣ್ಣು ಎಂದರೆ ಮಗಳು. ಹೀಗೆ ಪ್ರತಿಯೊಂದು ಪುರುಷನ ಬದುಕಿನಲ್ಲಿ ಅವಿಭಾಜ್ಯ ಅಂಗವಾಗಿ ಪ್ರಮುಖ ಪಾತ್ರ ವಹಿಸುತ್ತಿರುವ ಹೆಣ್ಣನ್ನು ಗೌರವಿಸುವುದಕ್ಕಾಗಿ ವಿಶೇಷ ದಿನವನ್ನು ನಿಗದಿಪಡಿಸಲಾಗಿದೆ. ಅದುವೇ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ ಎಂದು ತಿಳಿಸುತ್ತಾ, ಹೆಣ್ಣೆಂದರೆ ಪ್ರಕೃತಿ, ಹೆಣ್ಣೆಂದರೆ ಸಂಸ್ಕೃತಿ, ಪ್ರಕೃತಿಯನ್ನು ಉಳಿಸೋಣ, ಸಂಸ್ಕೃತಿಯನ್ನು ಬೆಳೆಸೋಣ ಎಂದು ಹೇಳಿದರು. ತಾಲೂಕಾ ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ತನುಜಾ ಕೆಎನ್ ಧಾರವಾಡ ಇವರು ಮಾತನಾಡಿ, ಹೆಣ್ಣು ಸಂಸಾರದ ಕಣ್ಣು ಎನ್ನುವ ಮಾತಿದೆ. ಆದರೆ ಇಂದು ಹೆಣ್ಣು ಸಂಸಾರವನ್ನು ನಿಭಾಯಿಸುವುದರ ಜೊತೆಗೆ ಎಲ್ಲ ಕ್ಷೇತ್ರದಲ್ಲಿಯೂ ಕೈಯಾಡಿಸುತ್ತಿದ್ದಾಳೆ. ಸಮಾಜದಲ್ಲಿ ಸ್ಥಾನಮಾನ ಪಡೆಯುತ್ತಿರುವ ಹೆಣ್ಣು ಕುಟುಂಬ ಹಾಗೂ ಇಡೀ ಸಮಾಜಕ್ಕೆ ಮಾದರಿಯಾಗುವಂತೆ ಬದುಕು ಕಟ್ಟಿಕೊಂಡಿದ್ದಾಳೆ. ಭಾರತೀಯ ಸಮಾಜದಲ್ಲಿ ಹೆಣ್ಣು ಮಕ್ಕಳು ಎದುರಿಸುತ್ತಿರುವ ಅಸಮಾನತೆಗಳು, ಮಕ್ಕಳ ಹಕ್ಕುಗಳು, ಹೆಣ್ಣು ಶಿಶು ಹತ್ಯೆ, ಲಿಂಗ ಅಸಮಾನತೆ ಮತ್ತು ದೈಹಿಕ ದೌರ್ಜನ್ಯಗಳು, ಸ್ತ್ರೀ ಶಿಕ್ಷಣ, ಆರೋಗ್ಯ ಮತ್ತು ಪೋಷಣೆಯ ಮಹತ್ವ ಹಾಗೂ ಇನ್ನಿತರ ವಿಷಯಗಳ ಬಗ್ಗೆ ವಿಶೇಷ ಉಪನ್ಯಾಸ ನೀಡಿದರು. ಶ್ರೀ ಬಿ.ಆರ್. ಪಾತ್ರೋಡ್, ಜಿಲ್ಲಾ ಆರೋಗ್ಯ ಶಿಕ್ಷಣಾಧಿಕಾರಿಗಳು, ಉಪಜಿಲ್ಲಾ ಆರೋಗ್ಯ ಶಿಕ್ಷಣಾಧಿಕಾರಿಗಳಾದ ಶ್ರೀ ಕೆ.ಕೆ. ಚವ್ಹಾಣ್, ಶ್ರೀಮತಿ ಎಂ.ಎನ್. ಅಗಡಿ ಹಾಗೂ ಕಾಲೇಜು ವಿದ್ಯಾರ್ಥಿನಿಯರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಶ್ರೀ ಡಿಜಿ ತಾಪಸ್ ಪ್ರಾಧ್ಯಾಪಕರು ಸ್ವಾಗತಿಸಿದರು. ಕಾಲೇಜು ವಿದ್ಯಾರ್ಥಿಗಳಾದ ಕುಮಾರಿ ನೀಲಮ್ಮ ಸಬರದ್ ನಿರೂಪಣೆ ಮಾಡಿದರು. ಕುಮಾರಿ ಅಕ್ಷತಾ ಮಡಿವಾಳ್ ಪ್ರಾರ್ಥನೆ ಮಾಡಿದರು. ಕುಮಾರಿ ರತ್ನ ಚರಂತಿಮಠ್ ವಂದನಾರ್ಪಣೆ ಮಾಡಿದರು.
ಮುಖ್ಯವಾಗಿ ನಮ್ಮ ಆರೋಗ್ಯ ಇಲಾಖೆ ಸಂಬಂಧಿತ ಅಂತಂದ್ರೆ ಫಸ್ಟ್ ಏನು ಮಕ್ಕಳಂದ್ರೆ ಭಾಗ್ಯಲಕ್ಷ್ಮಿ ಬಾಂಡ್ ಅಂತ ಮಾಡಿದ್ರು. ಹುಟ್ಟಿ ಮಕ್ಕಳು ಹೆಣ್ಣೆ ಆಗಿದ್ರೆ ಆ ಮಕ್ಕಳಿಗೆ 18 ವರ್ಷದ ತನಕ ಶಿಕ್ಷಣ ಉಚಿತವಾಗಿ ಕೊಟ್ಟು 18 ವರ್ಷದ ನಂತರ ಮದುವೆ ಬಂದಾಗ ಸರ್ಕಾರದಿಂದ 2 ಲಕ್ಷ ರೂಪಾಯಿ ಆ ತರ ಬಾಂಡಿನ ಮುಖಾಂತರ ಇಟ್ಟು ಅದನ್ನೇ ಸಹಾಯಧನ ಮಾಡ್ತಿದ್ರು. ಮತ್ತೆ ಮುಂದೆ ಬರ್ತಾ ಬರ್ತಾ ಇದ್ದಂಗ ಪ್ರತಿಯೊಂದು ಹೆಣ್ಣು ಮಕ್ಕಳಿಗೆ ಉಚಿತ ಶಿಕ್ಷಣ ಆಗ್ತತಿ. ಮತ್ತೆ ಯಾವುದೇ ಅವರು ಸ್ನಾತಕೋತ್ತರ ಆಗಲಿ, ಡಿಗ್ರಿ ಆಗಲಿ, ಯಾವುದೇ ಇದರಲ್ಲಿ ಅವ್ರಿಗೆ ಉಚಿತವಾಗಿ ಶಿಕ್ಷಣ ಬರ್ತತಿ. ಹಂಗಾಗಿ ಹೆಣ್ಣು ಮಕ್ಕಳಿಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ. ಮತ್ತೆ ನಮ್ಮ ಈಗ ಆರೋಗ್ಯ ಇಲಾಖೆಗಳಲ್ಲಿ ಮುಂದೆ ಇದರಲ್ಲಿ ಹೆಣ್ಣು ಮಕ್ಕಳಿಗೆ ಏನಾಗುತ್ತೆ ಅಂದ್ರೆ ಪ್ರತಿಯೊಂದು ಇದರಲ್ಲಿ ಏನಾಗುತ್ತೆ ಅಂದ್ರೆ ನಾವು ಶಾಲೆಯಲ್ಲಿ ಪ್ರತಿಯೊಂದು ಏನು ಉಚಿತವಾಗಿ ಅವರಿಗೆ ಸೌಕರ್ಯಗಳನ್ನು ಕೊಡ್ತಾ ಇದ್ವಿ. ಹಂಗಾಗಿ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ನಾವು ಈಗ ಅನಿಮಿಕ ಮುಕ್ತ ಭಾರತ ಅಂತ ಮಾಡ್ತಾ ಇದ್ವಿ. ಯಾಕಂದ್ರೆ ಯಾವ್ದೋ ಹೆಣ್ಣು ಮಗಳು ಈಗಿನ ನಾವು ತಿನ್ನುವ ಆಹಾರ ಪದ್ಧತಿ ಹೆಂಗಿದೆ ಅಂತಂದ್ರೆ ಎಲ್ಲ ಹೈಬ್ರಿಡ್ ಆಗಿದೆ. ಯಾಕಂದ್ರೆ ಎಲ್ಲ ರಾಸಾಯನಿಕ ಮುಕ್ತ ಆಗ್ತದೆ. ಹೆಂಗೆ ಏನೇ ನಮ್ಮ ಆಹಾರವನ್ನು ಸೇವಿಸಿದ್ರು ಮಕ್ಕಳ ಆಯುಷ್ಯ ಏನಾಗ್ತತಿ, ರಕ್ತಹೀನತೆ ಅಂತ ದರ್ಗರ್ತತಿ. ಮತ್ತೆ ಎಷ್ಟೋ ಬೇರೆ ಬೇರೆ ಕಾಯಿಲೆಗಳು ಈಗ ಹೆಚ್ಚಾಗಿ ಕ್ಯಾನ್ಸರ್, ಶುಗರ್, BP ಈ ತರ ಕಾಯಿಲೆಗಳು ಜಾಸ್ತಿ ಆದಷ್ಟು ಪ್ರತಿಯೊಂದು ಇದರಲ್ಲಿ ಏನಾಗತೈತಿ, ರೋಗ ರುಜಿನಗಳು ಜಾಸ್ತಿ ಬರ್ತದೆ. ಅದಕ್ಕೆ ನಾವು ಪ್ರತಿಯೊಂದು ಶಾಲೆಗಳಲ್ಲಿ ಹುಟ್ಟಿದ 6 ತಿಂಗಳಂತ ಹಿಡಿದು 18 ವರ್ಷದ ಎಲ್ಲಾ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಎಸ್ಪೆಷಲಿ ನಾವು ಪೌಷ್ಟಿಕ ಆಹಾರ ಇದರಾಗಿ ಏನು ಐರನ್ ಮತ್ತು ಫಾಲಿಕ್ ಆಸಿಡ್ ಸಪ್ಲಿಮೆಂಟರಿ ಅಂತೇಳಿ ಸ್ಕೂಲಲ್ಲಿ ಕೊಡ್ತಾ ಇದೀವಿ. ಆಮೇಲೆ ಇದರಲ್ಲಿ ಏನು ಕನ್ನಡ ಶಾಲೆ ಇದೆ, ಅಂಗನವಾಡಿ ಕೇಂದ್ರಗಳಲ್ಲಿ ಸಿರಪ್ ಅಂತ ಕೊಡ್ತಾ ಇದೀವಿ ಕಾರ್ಯಕ್ರಮಗಳು. ಇದನ್ನ ಮಾಡುವ ಉದ್ದೇಶ ಏನಂದ್ರೆ ಮುಂದೆ ತಾಯಿಯ ಮರಣ ಮತ್ತು ಶಿಶು ಮರಣ ಕಡಿಮೆ ಮಾಡುವ ಉದ್ದೇಶದಿಂದ ಇವೆಲ್ಲ ಆಗ್ತದೆ. ಮತ್ತೆ ಪ್ರತಿಯೊಂದು ಗ್ರಾಮೀಣ ಮಟ್ಟದಲ್ಲಿ ನಾವು ಪ್ರತಿಯೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಅಂದ್ರೆ ಅವರಿಗೆ ಇದ್ರ ಕೊಡುವ ಸಲುವಾಗಿ ಸ್ನೇಹ ಕ್ಲಿನಿಕ್ ಅಂತ ಒಂದು ಪ್ರಾರಂಭ ಸರ್ಕಾರದವರು. ಅದು ಪ್ರತಿ ಗುರುವಾರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಮಟ್ಟದಲ್ಲಿ ಇರ್ತಕ್ಕಂಥ ವೈದ್ಯಾಧಿಕಾರಿಗಳ ಮುಖಾಂತರ ಹೆಣ್ಣು ಮಕ್ಕಳಿಗೆ ಏನಾದರೂ ಸಮಸ್ಯೆಗಳು ಕಂಡು ಬಂತಂದ್ರೆ ಅದರ ಸಮಸ್ಯೆಯನ್ನು ಅಲ್ಲೇ ವೈದ್ಯರ ಮುಖಾಂತರ ಅದನ್ನ ಪರಿಹರಿಸಿಕೊಳ್ಳುವ ಆ ತರ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಮತ್ತೆ ಪ್ರತಿಯೊಂದು ಇದರಲ್ಲಿ ಆರೋಗ್ಯ ಮಕ್ಕಳಿಗೆ, ಯಾಕಂದ್ರೆ ಏನು ಹೆಣ್ಣು ಮಕ್ಕಳಿಗೆ ಮುಖ್ಯವಾಗಿ ಶಿಕ್ಷಣ, ಆರೋಗ್ಯ ಮತ್ತು ಪೋಷಣ ಪ್ರಾಮುಖ್ಯತೆ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮ ಐತಿ. ಅದಕ್ಕೆ ಇವೆಲ್ಲ ಉದ್ದೇಶಗಳು ಹೆಣ್ಣು ಮಕ್ಕಳಲ್ಲಿ ಇದನ್ನ ಜಾಗೃತ ಮೂಡಿಸುವ ಸಲುವಾಗಿ ಪ್ರತಿಯೊಂದು ನಾವು ಏನು ಸರ್ಕಾರದಂತ ಯೋಜನೆಗಳು ಬರ್ತಾವೋ ಮತ್ತೆ ಇದರ ಬರ್ತಾವೋ ಪ್ರತಿಯೊಬ್ಬರು ಇದರ ಜವಾಬ್ದಾರಿಯಾಗಿ ಕೆಲಸವನ್ನು ಮಾಡಬೇಕಾಗುತ್ತೆ. ಅದಕ್ಕೆ ಹೆಣ್ಣು ಮಕ್ಕಳು ಯಾವುದೇ ಕಾರಣಕ್ಕೂ ವಿದ್ಯಾವಂತರಾಗಬೇಕು. ಯಾಕಂದ್ರೆ ಯಾವುದೇ ಫೀಲ್ಡ್ ಅಲ್ಲಿ ಈಗ ಹೆಣ್ಣು ಮಕ್ಕಳು ಎಲ್ಲಾ ಇದರಲ್ಲೂ ಮುಂದೆ.
ನಾವು ಅಲ್ವಾ? ಕಲರ್ಫುಲ್ನೆಸ್ ಒಂದ್ ಕಡೆ ಆದ್ರೆ ಇದ್ರೆ ಎಕ್ಸಾಕ್ಟ್ ಅಪೋಸಿಟ್ ಏನಪ್ಪಾ ಅಂದ್ರೆ ಅಳು, ನಿರಾಸಕ್ತಿ, ಶೋಷಣೆಗೆ ಒಳಗಾದವರು, ದುಃಖ, ದಾರಿದ್ರ್ಯ. ಹೌದಾ? ಇವ್ ಎರಡು ಅಪೋಸಿಟ್ ರೋಲ್ ನಾವು ಹೆಣ್ಮಕ್ಳು ಫುಲ್ಫಿಲ್ ಮಾಡ್ತೀವಿ. ಸೊ ನಮ್ಗೆ ಇದು ಎರಡನೇದು ಏನ್ ಹೇಳಿದ್ನಲ್ಲ ಅದು ಬೇಡ. We want joyness and colourfulness. ಇರೋದ್ರಿಂದ ನಾ ಫಸ್ಟ್ ಹೇಳೋದು, ನೀವ್ ಇದೆಲ್ಲ ಈಗ ನಮ್ ಸರ್ ನಿಮ್ಗೆಲ್ಲಾನು ಹೇಳಿದ್ರು, ಸರ್ಕಾರದಿಂದ ಯಾವ್ಯಾವ ಸವಲತ್ತು ಇದೆ ಹೆಣ್ಮಕ್ಳಿಗೆ, ಅದ್ರದ್ದೆಲ್ಲ ಹೇಗ್ ಉಪಯೋಗ ಪಡ್ಕೋಬೇಕಂತ. ಅದ್ರದ್ದೆಲ್ಲ ಸವಲತ್ತು ಉಪಯೋಗ ಪಡ್ಕೋಬೇಕು, ನಮಗ್ ಸಿಗ್ಬೇಕಂದ್ರೆ ಮೊಟ್ಟ ಮೊದ್ಲಿಗೆ ನಾವೇನಿರ್ಬೇಕು? ಆರೋಗ್ಯವಾಗಿರ್ಬೇಕು. ಆರೋಗ್ಯ ಏನಾದ್ರೂ ಹೊರಗಡೆ ದುಡ್ಡು ಕೊಟ್ರೆ ಸಿಗುತ್ತಾ?
ಅಥವಾ ನಾನು ಇಷ್ಟು ಕೊಡ್ತೀನಿ, ನನ್ಗೆ ಆರೋಗ್ಯ ಬೇಕಂದ್ರೆ ಸಿಗ್ತದ? ಇಲ್ಲ. ಆರೋಗ್ಯ ಕಾಪಾಡ್ಕೊಳ್ಳೋ ಜವಾಬ್ದಾರಿ ಯಾರ್ದು? ನಮ್ಮದು. ಸೊ ಹೆಣ್ಣು ಮಗಳು ಮೊದಲು ತನ್ನ ಆರೋಗ್ಯನ ತಾನ್ ನೋಡ್ಕೋಬೇಕು. ತಾನ್ ಗಟ್ಟಿ ಆತಂದ್ರ ಆಕೆ ಇಡೀ ಕುಟುಂಬದ ಆರೋಗ್ಯನ ನೋಡ್ಕೋಬೇಕು. ಈಗ ಹೇಳ್ದಂಗ ಹೆಣ್ಣು ಬಾಳಿನ ಕಣ್ಣು, ಈ ಪ್ರಕೃತಿಯ ಮೂಲ. ಹೆಣ್ಣಿಲ್ದಿರ ಏನೂ ಇಲ್ಲ, ಹೌದಾ? ಹೆಣ್ಣಿಲ್ದಿರ ಏನೂ ಇಲ್ಲ. ಹೆಣ್ಣಿಗೆ ಎಲ್ಲಾರ್ಗೂ ಗೆಳತಿ ಆಗ್ಬೇಕು, ಪ್ರೇಯಸಿ ಆಗ್ಬೇಕು, ಹೆಂಡತಿ ಆಗ್ಬೇಕು, ತಾಯಿ ಆಗ್ಬೇಕು. ಆದರೆ ಮಗಳಾಗಿ ಬೇಡ ಅಂತ ಹೇಳಿ ನಮ್ ಸರ್ ಹೇಳಿದ್ರು. ಆದ್ರೆ ಮೊಟ್ಟ ಮೊದಲಾಗಿ ಮಗಳಾಗಿ ಬೇಡ ಅನ್ನೋದಕ್ಕೆ ನಾನು ಹೇಳೋದು, ಹೆಣ್ಣಿಗೆ ಹೆಣ್ಣನ ಮೊದಲನೇ ಶತ್ರು, ಆಮೇಲೆ ಉಳ್ಕಿದವರೆಲ್ಲ ಶತ್ರು ಅಲ್ವಾ? ಯಾಕೆ ಮೊದಲು ಫಸ್ಟ್ ಹೆಣ್ಣು ಮಗು ಬೇಡ ಅನ್ನೋದು ಅಪ್ಪನ್ಕಿಂತ ಮೊದಲು ಆ ತಾಯಿ ಬೇಡ ಅಂತದ. ನನಗೆ ಹೆಣ್ಣು ಮಗು ಬೇಡ, ನನ್ನ ಸಮಾಜ ಏನಾದ್ರು ಅಂತದ, ಅಥವಾ ಮನೇಲಿದ್ದಂತ ಅಜ್ಜಿ ಬೇಡ ಅಂತ. ಆಯ್ತಾ? ಎಲ್ಲಿಂದ ಚಾಲು ಈ ಹೆಣ್ಣಿಗೆ ನಮಗೆ ಇದು ತಾರತಮ್ಯ ಅಂದ್ರೆ, ನೀವೆಲ್ಲ ಈಗ 18-19 ವರ್ಷದವ್ರು ಇದ್ದೀರಾ. ಸಣ್ಣ ಹುಡುಗರಲ್ಲಿ ನೋಡ್ರಿ ಬೇಕಾದ್ರೆ, ನೀವ್ ಈಗ ಅಪೋಸ್ ಮಾಡ್ತೀರಾ ನಿಮ್ ತಾಯಿಗೆ. 4-5 ವರ್ಷದವ್ರು ಇದ್ದಾರ, ತಾಯಿ ಏನ್ ಮಾಡ್ತಾಳೆ? ರಾತ್ರಿ ಅನ್ನ ಉಳಿದಿದ್ರೆ ಹೆಣ್ಮಗು ಕಡಿಸ್ತಾಳೆ, ಗಂಡ್ ಮಗನ್ ಮಾತ್ರ ಬಿಸಿ ಅನ್ನ ನೀಡ್ತಾಳೆ. ನನ್ ಹಿಡ್ಕೊಂಡೆ, ನಾನು ಒಂದ್ ತಾಯಿನೇ. ಅದು ಏನಪ್ಪ ಅಂದ್ರೆ ಗಂಡು ಮಕ್ಕಳ ಮೇಲೆ ನಮ್ಗೆ ಅದು ಎಲ್ಲೆಲ್ಲದ ಪ್ರೀತಿ, ಪ್ರೀತಿಗಿಂತ ಅವ್ನ ಏನಪ್ಪ ನಮ್ದು ವಂಶೋದ್ಧಾರಕ ಅನ್ನೋದು ಮಿತ್ ಕುತ್ಕೊಂಡ್ಬಿಟ್ಟದ ನಮ್ ತಲೆಯೊಳಗೆ ಅಲ್ವಾ? ಸೊ ಇದು ಆಗೋದ್ರಿಂದ ಹೆಣ್ಣಿನ ಆರೋಗ್ಯ ಎಲ್ಲಿಂದ ಚಾಲು ಆಗ್ತದ? ಆಕೆ ತಾಯಿ ಗರ್ಭದಲ್ಲಿ ಇದ್ದಾಗಿಂದಲೂ ನಾವು ಆರೋಗ್ಯದ ಕಡೆ ಬರ್ತೀವಿ. ಅವಾಗ ಈಗ ಏನಪ್ಪಾ ಅಂತಂದ್ರೆ ಟೆಕ್ನಾಲಜಿ ಅಡ್ವಾನ್ಸ್ ಆದಂಗೆ ನಮ್ಗೆ ಅದರಿಂದ ಉಪಯೋಗ ಆಗ್ಬೇಕು. ಬಟ್ ನಮ್ಮ ಆರೋಗ್ಯ ಇಲಾಖೆಯಲ್ಲಿ ನಾವು ಅಲ್ಟ್ರಾಸೋನೋಗ್ರಫಿ ಉಪಯೋಗ ಆಗಿದ್ದು ಏನಕ್ಕಪ್ಪ ಅಂದ್ರ, ಮಗು ಬೆಳವಣಿಗೆ ಚೆನ್ನಾಗಿದೆ ಇಲ್ಲೋ, ಮಗು ಆರೋಗ್ಯಕರವಾಗಿದೆ ಇಲ್ಲೋ, ಆ ಮಗುವಿಗೆ ಏನಾದ್ರು ತೊಂದರೆ ಇದ್ರೆ ಅದ್ರ ನಾಳೆಗೆ ಸಮಾಜಕ್ಕೆ ಹೊರಗೆ ಆಗಬಾರ್ದು ಅನ್ನೋದಕ್ಕೆ ಸಂಶೋಧನೆ ಆಗಿ ಆ ಟೆಕ್ನಾಲಜಿ ಅಡ್ವಾನ್ಸ್ ಆಯ್ತು. ಆದ್ರೆ ನಮ್ ನಿಮ್ಮಂತವ್ರ ಹತ್ರ ಎಲ್ಲ ಏನಾಗತ್ತೋ ಅದ್ರಲ್ಲಿ ಈಗೆಲ್ಲ ನೀವು ಪೇಪರಲ್ಲಿ ಓದಿದ್ದೀರಾ, ಏನ್ ಮಾಡಕತ್ತಂದ್ರೆ ಭ್ರೂಣಲಿಂಗ ಪತ್ತೆ ಹಚ್ಚಲಿಕ್ಕೆ ಆ ಟೆಕ್ನಾಲಜಿನ ಅಥವಾ ಆ ತಾಂತ್ರಿಕತೆಯನ್ನ ಉಪಯೋಗಿಸಕ್ಕಾಗತ್ತೆ. ಅದಕ್ಕೆ ಏನ್ ಮಾಡಕತ್ತಿದ್ರು, ಭ್ರೂಣಲಿಂಗ ಅಂದ್ರೆ ಯಾವಾಗ ಮಾಡ್ತಿದ್ರು ಅವ್ರಂದ್ರೆ 3.5 ತಿಂಗಳಿಂದ 4 ತಿಂಗಳೊಳಗೆ ಹೆಣ್ಣು ಮಗು ಇದೆ ಅಂತ ಗೊತ್ತಾಗ್ಬಿಟ್ರೆ ಏನ್ ಮಾಡ್ಬಿಡುದು, ಗರ್ಭಪಾತವನ್ನು ಮಾಡುದು ಅಥವಾ ಅಬಾರ್ಷನ್ ಅನ್ನ ಮಾಡುದು. ಇದಕ್ ಮೊದ್ಲು ಮುಂದಾಗೋದು ಯಾರು? ತಾಯಿ ಮುಂದಾಗ್ತಾಳೆ.
ಯಾಕೆ ಅವಳು ಹೀಗೆ ಬರ್ತಾಳೆ ಅಂತಂದ್ರೆ ನಮ್ಮಲ್ಲಿ ಇನ್ನೂ ಆರೋಗ್ಯಕರ ಸಮಾಜವಿಲ್ಲ. ಈ ಆರೋಗ್ಯಕರ ಸಮಾಜ ಆಗ್ಬೇಕಂದ್ರೆ ನಮ್ಮಲ್ಲಿ ಇನ್ನೂ ಶಿಕ್ಷಣ ಕೊರತೆ ಇದೆ. ಈಗ ಒಂದು ಸೂಚ್ಯಾಂಕ ಪ್ರಕಾರ ನೋಡಿದರೆ 82% ಮೇಲ್ ಲಿಟ್ರಸಿ ಇದ್ರೆ ನಮ್ ಫಿಮೇಲ್ ಲಿಟ್ರಸಿ 68% ಇದೆ. ಹೌದಾ? ಆದ್ರೆ ನೀವು ಏನೀಗ ಸ್ವಾತಂತ್ರ್ಯ ದಿನದಲ್ಲಿ ನೋಡಿದ್ರೆ 1947ಗೆ ಕಂಪೇರ್ ಮಾಡಿದ್ರೆ it is good figure 68%. ಆದರೆ ನಮ್ಮ ನಿಮ್ಮ ಎಲ್ಲರ ಧ್ಯೇಯ ಏನಿರ್ಬೇಕಂದ್ರೆ ಒಂದು ಹೆಣ್ಣು ಮಗುವನ್ನು ಕೂಡ ಶಿಕ್ಷಣದಿಂದ ವಂಚಿತನಾಗಬಾರದು. ಪ್ರತಿ ಒಂದು ಹೆಣ್ಣು ಮಗುನು ಲಿಟ್ರಸಿ ಅಂದ್ರೆ ಓಕೆ ಶಾಲೆ ಶಿಕ್ಷಣವನ್ನು ಪಡೆಯಬೇಕು. ಇದಕ್ಕೆ ಹಲವಾರು ಶಿಕ್ಷಣ ಇಲಾಖೆಯಲ್ಲಿ ಸರ್ಕಾರ ತುಂಬಾ ಸವಲತ್ತುಗಳನ್ನು ಕೊಟ್ಟಿದೆ. ಹೆಣ್ಣು ಆರೋಗ್ಯ ಆಗಿತ್ತಂದ್ರೆ ಅವ್ರ ಕುಟುಂಬ ಆರೋಗ್ಯ ಆಗಿರುತ್ತದೆ. ಒಂದು ಕುಟುಂಬ ಆರೋಗ್ಯವಾಗಿತ್ತಂದ್ರೆ ನಮ್ಮ ಸಮಾಜ ಆರೋಗ್ಯವಾಗಿರ್ತದೆ. ಸೊ ಈ ಹೆಣ್ಣು ಮಗುವಿನ ಆರೋಗ್ಯ ಸಣ್ಣ ಮಗುವಿನಿಂದ ತಗೋಬೇಕು. ಎಲ್ಲಿಂದ ಅಂದ್ರೆ ಎಲ್ಲಿವರೆಗೆ ತಾರತಮ್ಯ ಆಗ್ತದಂದ್ರ, ಇವನೀಗ ನಮ್ಮಲ್ಲಿ ನಿಮ್ಗೆಲ್ಲಾರ್ಗೂ ಗೊತ್ತಿರುವಂಗೆ 1.5 ತಿಂಗಳು, 2.5 ತಿಂಗಳು, 3.5 ತಿಂಗಳು, 9 ತಿಂಗಳು, 1.5 ವರ್ಷಕ್ಕೆ ಚುಚ್ಚುಮದ್ದನ್ನ ನೀಡ್ತೀವಿ. ಗಂಡು ಮಗುಗೆ ಆದ್ರೆ ಆಸಕ್ತಿಯಿಂದ ಮನೆ ಮಂದಿ ಎಲ್ಲ ನೆನಪು ಮಾಡ್ತಾರ, ಆ ಮಗುಂದು ಚುಚ್ಚುಮದ್ದು ಇದೆಯಾ, ಕರ್ಕೊಂಡು ಹೋಗಿದ್ಯಾ ಇಲ್ಲ ಅಂತ. ಹೆಣ್ಣು ಮಗುಗೆ ತಾಯಿ ಒಬ್ಬಳೇ ನೆನಪು ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಆಯ್ತಾ? ಆಮೇಲೆ ಹೆಣ್ಣು ಮಗಳು ಹುಟ್ಟದಾಗಿಂದಾನು ಆಕೆ ಶಕ್ತಿ ಅಂತಾನೆ. ಹೋರಾಟಕ್ಕೆ ಅಂದ್ರೆ ಹೋರಾಟಗಾರ್ತಿ ಅಂತೀವಿ ನಾವು, ಹೋರಾಟಗಾರ್ತಿ. ಯಾರು ಎಷ್ಟು ಸಶಕ್ತರಿರ್ತಾಳ ಅಂದ್ರೆ ಗಂಡ ಮಗುಕ್ಕಿಂತ ಜಾಸ್ತಿ ಶಕ್ತಿವಂತರಿರ್ತಾರ. ನೀವು ಮನೆಯಲ್ಲಿ ನೋಡಿರ್ಬೇಕಾರೆ ಒಂದು ತಾಯಿ ಎಲ್ಲಾ ಕೆಲಸವನ್ನು ಮಾಡ್ತಿರ್ತಾಳ, ಮತ್ ಮಗುನು ಓದಿಸ್ತಿರ್ತಾಳ, ಮತ್ತೆ ಬೇಕಂದ್ರೆ ಈಗಂತೂ ನಾವೆಲ್ಲ ವರ್ಕಿಂಗ್ ವುಮನ್ ಹೊರಗೂ ದುಡಿತಿರ್ತಾಳ. ಅದೇ ಗಂಡ್ ಮಕ್ಳು ಏನ್ ಮಾಡ್ತಾರೆ, ಹೊರಗ್ ದುಡ್ಕೊ ಬಂದ್ಬಿಟ್ರೆ ಮುಗಿದು ಹೋಯ್ತು ಅವ್ರ ಕೆಲ್ಸ, ಮುಂದಿಂದ ಏನಿಲ್ಲ ಮುಗಿದು ಹೋಯ್ತು, ಹುಷಪ್ಪ ಅಂತ ಕುತ್ಕೊಂಡ್ಬಿಡ್ತಾರ ಅವ್ರು. ಮುಂದೆ ನಾವು ಚಾ ತಂದ್ಕೊಡ್ಬೇಕು, ಊಟ ತಂದ್ಕೊಡ್ಬೇಕು. ಆದ್ರೆ ಆಕ್ಚುಲಿ ಕಾರ್ಸಿನೋಜೆನಿಕ್ ಅಂತೀವಿ. ಅದರಿಂದ ಪದೇ ಪದೇ ಎಣ್ಣೆಯನ್ನು ಕಾಯಿಸಿ ಉಪಯೋಗಿಸ್ತನ್ನ ಆಹಾರಗಳನ್ನು ಸೇವಿಸಬಾರದು. ಹಾಗೂ ಬೀದಿ ಬದಿಯಲ್ಲಿ ಕೊಡುವಂತ ಆಹಾರಗಳಲ್ಲಿ ಸೂಚಿತ್ವ ಇರುವುದಿಲ್ಲ. ಅದ ಮನೆಯಲ್ಲಿ ತಾಯಿ ಯಾವ ರೀತಿ ಕ್ಲೀನ್ಲಿನೆಸ್ ಅಲ್ಲಿ ಮಾಡ್ತಾಳೆ ಅದನ್ನ ನೀವು ಬೀದಿ ಬದಿಯ ಊಟದಲ್ಲಿ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಸಾಧ್ಯನಾ? ಆ ಸೂಚಿತ್ವ ಮಾಡ್ಕೊಳ್ಳಿಲ್ಲ ಅಂದ್ರೆ ನಿಮಗೆ ಏನಾದ್ರೂ ವಾಂತಿ ಭೇದಿ ಆಗ್ಬೋದು, ಹೊಟ್ಟೆ ನೋವು ಬರ್ಬೋದು, ಅಥವಾ ಇನ್ಫೆಕ್ಷನ್ ಆಗಿ ಜ್ವರ ಕೆಮ್ಮು ಬರ್ಬೋದು. ಆದರಿಂದ ನೀವು ಬೀದಿ ಬದಿದ ಅದರ ಪೌಷ್ಟಿಕತೆ ನಾಮಾಂಶ ಇರುವುದಿಲ್ಲ. ಅದು ಏನಪ್ಪಾ ಅಂದ್ರೆ ವ್ಯಾಪಾರಕ್ಕೆ ಅವ್ರದ್ದೊಂದು ವ್ಯಾಪಾರ, ಅದೊಂದು ಅವ್ರ ಬಿಸ್ನೆಸ್, ಅದರಿಂದ ಅವರು ದುಡ್ಡು ಅರ್ನ್ ಮಾಡ್ಬೇಕಾಗಿರ್ತದ, ಮಾಡ್ತದ. ಅದಕ್ಕ ನೀವು ಏನೇ ಇದ್ರೂನು ಮನೆಯದ ಶುಚಿಯಾದ ಮತ್ತು ಸಾತ್ವಿಕ ಆಹಾರವನ್ನು ಸೇವನೆ ಮಾಡಿ. ಊಟನ ತಂದು ನೀವೇ ಸೇವನೆ ಮಾಡಿ. ಆದಷ್ಟು ಈ ಹೊರಗಿನ ಊಟಕ್ಕೆ ಏನಂತಾರೆ ವ್ಯಾಮೋಹಕ್ಕೆ ಒಳಗೊಡಬೇಡಿ. ಇನ್ನೊಂದು ಥಿಂಗ್ ಏನಪ್ಪಾ ಹೇಳೋದಂತಂದ್ರೆ, ನಾವೆಲ್ಲಾರು ಊಟವನ್ನು ಮಾಡ್ತೀವಿ, ಆದ್ರೆ ಅದರೊಳಗೆ ಎಲ್ಲ ಪೌಷ್ಟಿಕಾಂಶ ಇದೆಯಾ ಇಲ್ಲ ಅನ್ನೋದ್ರ ಬಗ್ಗೆ ನಾವು ಕಾಳಜಿ ವಹಿಸೋದಿಲ್ಲ. ಈ ಪೌಷ್ಟಿಕಾಂಶ ಹೇಳ್ಬೇಕಂದ್ರೆ ನಿಮ್ಗೆ ಹೆಚ್ಚಿನದ ಹೇಳೋದಿಲ್ಲ, ಇದಿಷ್ಟು ಪ್ರೋಟೀನ್ ಇರ್ಬೇಕು, ಇಷ್ಟು ಕಾರ್ಬೋಹೈಡ್ರೇಟ್, ಇಷ್ಟು ಫ್ಯಾಟ್ ಇರ್ಬೇಕಲ್ಲ. ನಿಮ್ಮ ಊಟದ ತಟ್ಟೆ ಒಳಗೆ ನೀವು ಪಲ್ಯ ಮತ್ತೆ ದಾಲನ್ನು ಜಾಸ್ತಿ ಪ್ರಮಾಣದಲ್ಲಿ ಸೇವಿಸಿ, ಅದರ ಜೊತೆಗೆ ಹಸೆ ತರಕಾರಿ, ಹಣ್ಣು ಮತ್ತೆ ಮೊಸರು ಇರ್ಬೇಕು. ರೊಟ್ಟಿ ಅನ್ನದ ಜೊತೆಗೆ ಇವೆಲ್ಲ ಥಿಂಗ್ಸ್ ಇರ್ಬೇಕು. ನಾವೆಲ್ಲ ಏನ್ ಥಿಂಗ್ಸ್ ಮಾಡ್ತೀವಪ್ಪ ಅಂದ್ರೆ, ಎಷ್ಟು ರೊಟ್ಟಿ ತಿಂತೀರಾ? ಯಾರು ನಮಗ್ ಕೇಳೋದಿಲ್ಲ ಎಷ್ಟು ಪಲ್ಯ ತಿಂತೀಯಾ, ಎಷ್ಟು ಹಣ್ಣು ತಿಂತೀಯಾ, ಎಷ್ಟು ತರಕಾರಿ ತಿಂತೀಯಾ ಅಂತ ಹೇಳಿ. ಅಡಿಗೆ ಮಾಡ್ಬೇಕಾದ್ರೆ ಅಮ್ಮ ಏನ್ ಕೇಳ್ತಾಳೆ, ಈಗ ರಾತ್ರಿ ಎಷ್ಟು ರೊಟ್ಟಿ ತಿಂತೀಯ ಅಷ್ಟ್ರ ಪ್ರಕಾರ ಮಾಡ್ತೀನಿ, ಅಥವಾ ಎಷ್ಟು ಚಪಾತಿ ತಿಂತೀಯ. ಆ ರೊಟ್ಟಿ ಅನ್ನದ ಜೊತೆಗೆ ನಾವ್ ಇದೆಲ್ಲ ದಾಲು, ಎರಡ್ ತರ ತರಕಾರಿ ಕಂಪಲ್ಸರಿ, ಯಾವ್ದಾದ್ರು ಒಂದ್ ಹಸೆ ತರಕಾರಿ, ಸೀಸನಲ್ ಫುಡ್ ಯಾವ್ದು ನಿಮ್ದು ಫ್ರೂಟ್ಸ್ಗಳು ಅವೈಲೇಬಲ್ ಇರ್ತದ. ಅದಕ್ಕಂತೇಳಿ ನಾನ್ ದಿನ ಕಿವಿ ಫ್ರೂಟ್ ತಿನ್ರಿ, ಸಫರ್ಜಂತ್ ತಿನ್ರಿ, 100 ರೂಪಾಯಿದ ಒಂದು ಡ್ರ್ಯಾಗನ್ ಫ್ರೂಟ್ ತಿನ್ರಿ ಅನ್ನೋದಿಲ್ಲ. ನಮ್ಮಲ್ಲಿ ಹವಾಮಾನಕ್ಕೆ ಅನುಕೂಲವಾಗಿ ಯಾವ ಹಣ್ಣುಗಳು ಲಭ್ಯ ಇರ್ತಾವ, ದಿನ 2 ಹಣ್ಣು ಸೇವನೆ ಮಾಡಿ, ಒಂದು ಅರ್ಧ ಬಟ್ಲು ಅಥವಾ ಒಂದು ಬಟ್ಲು ಮೊಸರನ್ನ ಸೇವನೆ ಮಾಡಿ, 2 ತರಕಾರಿಗಳ ಪಲ್ಯವನ್ನು ಸೇವನೆ ಮಾಡಿ, ಮತ್ತೆ ನಿಮ್ಮ ಹೊಟ್ಟೆಗೆ ಎಷ್ಟು ಸಾಲ್ತದೋ ಅಷ್ಟು ರೊಟ್ಟಿ ಅನ್ನವನ್ನು ತಗೊಳ್ಳಿ. ಅದರ ಜೊತೆಗೆ ಇನ್ ಬಿಟ್ವೀನ್ ಮೀಲ್ಸ್ ಸುಮ್ಮನೆ ಬಾಯಾಡ್ಸೋದನ್ನ ಕೈ ಬಿಡಬೇಕು.
ಈ ಒಂದು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನದ ಆಚರಣೆಯ ಉದ್ದೇಶವೇ ಅದು. ಸೆಂಟ್ರಲ್ ಗವರ್ಮೆಂಟ್ನವರು ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನ ಹಾಕೊಂಡ್ರು, ಹೆಣ್ಣು ಮಕ್ಕಳನ್ನ ರಕ್ಷಿಸಿ ಹೆಣ್ಣು ಮಕ್ಕಳನ್ನ ಓದಿಸಿ ಅಂತ ಹೇಳಿ. ಸೊ ಅದರ ಒಂದು ಅಂಗವಾಗಿ ಹೆಣ್ಣು ಮಕ್ಕಳನ್ನ ರಕ್ಷಿಸಿ, ಅದರ ಅರ್ಥ ಅವರ ಆರೋಗ್ಯದ ಕಡೆ ಗಮನ ಕೊಡಿ ಅನ್ನೋದು ಮೊದಲನೇದು. ಎರಡನೇದು ಅವರನ್ನ ಓದಿಸಿ ವಿದ್ಯಾವಂತರನ್ನಾಗಿ ಮಾಡಿ ಅಂತ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ಕಲಿತಂತೆ ಅಂತ ಹೇಳ್ತೇವೆ. ನಾರಿ ಮುನಿದರೆ ಮಾರಿ, ಒಲಿದರೆ ನಾರಿ ಮುನಿದರೆ ಮಾರಿ, ಏನೇನೋ ಹೆಣ್ಮಕ್ಳ ಬಗ್ಗೆ ಗಾದೆ ಮಾತುಗಳನ್ನ ಹೇಳ್ತಾರೆ. ನಿಜವಾಗ್ಲೂ ಹಿಂದಿನವರು ಏನ್ ಮಾಡಿದ್ದಾರೆ ಯಾವುದು ಸುಳ್ಳಲ್ಲ. ಹೆಣ್ಮಕ್ಳು ಕಲ್ತ್ರೆ ಶಾಲೆಯೊಂದು ಕಲ್ತಂತೆ ಅಂತ ಯಾಕೆ ಹೇಳ್ತಾರೆ ಅಂದ್ರೆ, ಮನೆಯಲ್ಲಿ ತಾಯಿ ಶಿಕ್ಷಿತಳಾಗಿದ್ರೆ ಇಡೀ ಕುಟುಂಬ ಆಟೋಮ್ಯಾಟಿಕಲಿ ಶಿಕ್ಷಿತರಾಗ್ತಾರೆ. ಶಿಕ್ಷಣದ ಬಗ್ಗೆ ಒಂದು ಮಹತ್ವ ತಾಯಿಗೆ ಗೊತ್ತಾಗುತ್ತೆ, ಮಕ್ಕಳನ್ನು ಕೂಡ ಶಿಕ್ಷಣಕ್ಕೆ ಕಳಿಸ್ತಾರೆ. ಸೊ ಆ ವಿಷಯಗಳನ್ನ ಮೇಡಮ್ ತುಂಬಾ ಚೆನ್ನಾಗಿ ಎಜುಕೇಶನ್ ಬಗ್ಗೆ, ಮೊದಲನೇದಾಗಿ ಆರೋಗ್ಯದ ಬಗ್ಗೆ ಬಹಳ ಚೆನ್ನಾಗಿ ಹೇಳಿದ್ರು. ಎಷ್ಟು ರೊಟ್ಟಿ ತಿಂದ್ವಿ ಅದು ಮುಖ್ಯ ಅಲ್ಲ, ಅದರ ಜೊತೆ ಎಷ್ಟು ಪಲ್ಯ ತಿಂದ್ವಿ, ಯಾವ ಪಲ್ಯ ತಿಂದ್ವಿ ಅದು ಮುಖ್ಯ. ಇಲ್ಲಿ ರುಚಿಯ ಕಡೆ ಗಮನ ಕೊಟ್ರೆ ಆರೋಗ್ಯ ವೃದ್ಧಿಸಲ್ಲ, ಶುಚಿಯ ಕಡೆ ಗಮನ ಕೊಡಿ. ಹಾಗೆ ಒಳ್ಳೆಯದನ್ನ, ಪ್ರೋಟೀನ್ ಯುಕ್ತ ಆಹಾರವನ್ನ ಸೇವಿಸಿ ಅನ್ನುವ ಒಂದು ಕರೆಯನ್ನು ಕೊಟ್ಟರು ಮೇಡಮ್. ಬಹಳ ಚೆನ್ನಾಗಿದೆ. ಹಣ್ಣು ತರಕಾರಿ ತಿನ್ರಿ, ಕಾಳುಗಳನ್ನ ತಿನ್ರಿ, ಮೊಟ್ಟೆ ತಿನ್ನುವವರು ಮೊಟ್ಟೆಯನ್ನ ತಿನ್ನಿ. ಹಾಗಾಗಿ ಈ ಒಂದು ಆರೋಗ್ಯದ ಬಗ್ಗೆ ಬಹಳ ಸುಂದರವಾದಂತಹ ಮಾತುಗಳನ್ನ, ಕಿರುಕುಳವನ್ನ ಸಹಿಸಬಾರದು. ನಮ್ಮ ಮೇಲೆ ದೌರ್ಜನ್ಯಗಳಾದ್ರೆ, ಅನ್ಯಾಯಗಳಾದ್ರೆ ಖಂಡಿತವಾಗಿಯೂ ಎದುರಿಸಿ ನಿಲ್ಲುವಂತಹ ಗಟ್ಟಿತನ ಇವತ್ತು ಹೆಣ್ಮಕ್ಳಲ್ಲಿ ಬರಬೇಕು. ಯಾವತ್ತೂ ಮನಸ್ಸಿನಲ್ಲಿ ಕಿತ್ತೂರು ಚೆನ್ನಮ್ಮ, ಒನಕೆ ಓಬವ್ವ ನಿಮ್ಮ ಮನಸ್ಸಿನಲ್ಲಿ ಇರ್ಲಿ. ಅವರು ಹೇಗೆ ಎದುರಿಸಿ ಹೇಗೆ ಪ್ರಸಿದ್ಧಿಯನ್ನು ಪಡೆದಿದ್ದಾರೆ ಅನ್ನೋದು, ಆ ಗಟ್ಟಿತನ ನಿಮ್ಮಲ್ಲಿದ್ರೆ ಖಂಡಿತವಾಗಿಯೂ ಸಮಾಜದಲ್ಲಿ ನಾವು ಎಲ್ಲರನ್ನೂ ಎದುರಿಸಿ ಮುಂದೆ ಬರಬಹುದು ಅಂತ. ಹಾಗೆ ಮೇಡಮ್ ಹೇಳಿದ ಹಾಗೆ ನಮ್ಮಲ್ಲಿ ಲೈಂಗಿಕ ಕಿರುಕುಳ ವಿರೋಧ ಸಮಿತಿಯೂ ಇದೆ. ಹಾಗೆ ಹೆಣ್ಣು ಮಕ್ಕಳಿಗಾಗಿ ಒಂದು ಸೆಲ್ ಇದೆ, ವಿಮೆನ್ ಸೆಲ್ ಅಂತ ಮಾಡಿದ್ದೇವೆ ನಾವು. ವಿದ್ಯಾರ್ಥಿನಿಯರ ಸಂಘ ಅಂತ ಇದೆ. ಹೆಣ್ಣು ಮಕ್ಕಳಿಗಾಗಿಯೇ ಕೆಲವು ಕಾರ್ಯಕ್ರಮಗಳು ಆಗುತ್ತೆ ಮೇಡಮ್. ನಾನು ಅದೇ ನೆನೆಸ್ಕೊಂಡೆ, ಅದೊಬ್ಬ ಕೋಆರ್ಡಿನೇಟರ್ನ ಕರೆದಿದ್ರೆ ಒಂದು ಕಾರ್ಯಕ್ರಮ ಆಗೋದಿತ್ತು ಅಂತ ಹೇಳಿ. ಸೊ ಹಾಗಾಗಿ ಹೆಣ್ಣು ಮಕ್ಕಳು, ಮೇಡಮ್ ಹೇಳಿದ್ರು ಪ್ರಾಂಶುಪಾಲರ ಹತ್ರ ನೀವು ತಗೊಂಡು ಬಂದ್ರೆ ಖಂಡಿತ ನಿಮ್ಗೆ ನ್ಯಾಯ ಸಿಗುತ್ತೆ ಅಂತ. ಬಹಳಷ್ಟು ಜನ ವಿದ್ಯಾರ್ಥಿನಿಯರಿಗೆ ಅನುಭವವೂ ಕೂಡ ಆಗಿದೆ ಅನ್ಕೊಳ್ತೇನೆ. ನನ್ನ ಹತ್ರ ನೇರವಾಗಿ ಬರ್ತಾರೆ ಮೇಡಮ್. ಬಂದ್ರೆ ಖಂಡಿತವಾಗಿಯೂ ನಾನಂತೂ ಯಾವಾಗ್ಲೂ ವಿದ್ಯಾರ್ಥಿನಿಯರ ಪರ. ಯಾಕೆ ಅಂದ್ರೆ ಮನೇಲಿ ಮೊದಲೇ ಕಾಲೇಜಿಗೆ ಕಳ್ಸಿರೋದಿಲ್ಲ, ಇಲ್ಲೇನಾದ್ರೂ ಸಮಸ್ಯೆಗಳಾಗಿದೆ ಅಂದ್ರೆ ತಂದೆ ತಾಯಿ ಗಾಬರಿಯಾಗಿ ಕಾಲೇಜ್ ಬಿಡಿಸ್ಬಿಡ್ತಾರೆ. ಅದಕ್ಕೋಸ್ಕರ ನಾನು ಮಾತಾಡೋದೇ ಹೆಣ್ಮಕ್ಳ ಪರ. ಹುಡುಗರಿಗೆ ಸ್ವಲ್ಪ ಬೈದು ಮಾತಾಡಿ ಬುದ್ಧಿ ಹೇಳಿ ಅದು ಸರಿದಾರಿಗೆ ತರುವಂತ ವ್ಯವಸ್ಥೆಯನ್ನ ಮಾಡ್ತಾ ಇರ್ತೇವೆ ಅಂತ ಇದು.
ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದ ನಳಿನಿ ಬೆಂಗೇರಿ ಮೇಡಮ್ ಅವರಿಗೆ ವಂದನೆ ಅಭಿನಂದನೆಗಳು. ಹಾಗೆಯೇ ನಮ್ಮ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಸ್ಥಾನವನ್ನು ವಹಿಸಿದಂತಹ ಡಾಕ್ಟರ್ ಮಹೇಶ್ ಚಿತ್ತರ್ಗಿ, ಮಾನ್ಯ ಜಿಲ್ಲಾ ಕುಟುಂಬ ಕಲ್ಯಾಣ ಅಧಿಕಾರಿಗಳ ಸರ್ಗಳಿಗೂ ಕೂಡ ವಂದನೆ ಅಭಿನಂದನೆಗಳು. ಹಾಗೆಯೇ ವಿಶೇಷ ಉಪನ್ಯಾಸ ಮಾಡಿದಂತಹ ಡಾಕ್ಟರ್ ತನುಜಾ ಮೇಡಮ್ ಅವರಿಗೂ ಕೂಡ ವಂದನೆ ಅಭಿನಂದನೆಗಳು. ಹಾಗೆ ಗೌರವ ಅತಿಥಿಗಳು ಶ್ರೀ BR Patrod, ಜಿಲ್ಲಾ ಆರೋಗ್ಯ ಶಿಕ್ಷಣಾಧಿಕಾರಿಗಳು ಕೂಡ ವಂದನೆ ಅಭಿನಂದನೆಗಳು. ಶ್ರೀ KK Chauhan, ಉಪ ಜಿಲ್ಲಾ ಆರೋಗ್ಯ ಜಿಲ್ಲಾಧಿಕಾರಿ ಕೂಡ ವಂದನೆ ಅಭಿನಂದನೆಗಳು. ಶ್ರೀ ML ಅಂಗಡಿ, ಉಪ ಜಿಲ್ಲಾ ಆರೋಗ್ಯ ಶಿಕ್ಷಣಾಧಿಕಾರಿಗಳು ವಂದನೆ ಅಭಿನಂದನೆಗಳು. ಹಾಗೆ ಸ್ವಾಗತವನ್ನು ಮಾಡಿದಂತ ಶ್ರೀ DJ ತಾಪಸರ್ ಅವರಿಗೂ ಕೂಡ ವಂದನೆ ಅಭಿನಂದನೆಗಳು. M Mangalagatti, star news 74 ಅವರಿಗೂ ಕೂಡ ವಂದನೆ ಅಭಿನಂದನೆಗಳು.
ಎಲ್ಲರಿಗೂ ನಮಸ್ಕಾರ. ಪ್ರತಿ ವರ್ಷ ನಾವು 24 ಜನವರಿಯಂದು ಹೆಣ್ಣು ಮಗುವಿನ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಇದರ ಮುಖ್ಯ ಉದ್ದೇಶ ಅಂದರೆ ಹೆಣ್ಣು ಮಗುವಿನ ಒಂದು ರಕ್ಷಣೆ ಮತ್ತು ಅದನ್ನು ಸಮಾಜದಲ್ಲಿ ಒಂದು ಹೆಣ್ಣು ಮಕ್ಕಳಿಗೆ ಗೌರವ ನೀಡುವ ಸಲುವಾಗಿ, ಈ ಒಂದು ಅದರದ್ದು ಅರಿವನ್ನು ಮೂಡಿಸುವ ಸಲುವಾಗಿ ಆಚರಿಸ್ತಾ ಇದ್ದೀವಿ. ಸೊ ನಮ್ಮ ಸಮಾಜದಲ್ಲಿ ಈಗ ಹೆಣ್ಣು ಮತ್ತು ಗಂಡು ಲಿಂಗ ಅನುಪಾತ 944 ಇದೆ. ಸೊ ಇದನ್ನು ನಾವು ಹೆಚ್ಚಿಸಬೇಕಾಗಿದೆ. ಸೊ ಅದರ ಸಲುವಾಗಿ ನಾವು ಹುಟ್ಟೋಕ್ಕಿಂತ ಮುಂಚೆನೇ, ಅಂದರೆ ಭ್ರೂಣದಲ್ಲಿನೇ ಲಿಂಗ ಪತ್ತೆ ಹಚ್ಚುವ ಒಂದು ಇದನ್ನು ನಾವು ತಡೆಗಟ್ಟಬೇಕಾಗಿದೆ. ಇದು ಯಾರೇ ಮಾಡಲಿ, ಇದು ಒಂದು ಕಾನೂನಿನಲ್ಲಿ ಅಪರಾಧ ಆಗಿದೆ. ಇದು ಈ ಕಾರ್ಯವನ್ನು ಮಾಡಿದವರಿಗೆ ಎಲ್ಲ ಸರ್ಕಾರದಿಂದ ಶಿಕ್ಷೆ ಕೂಡ ಆಗುತ್ತೆ ಅವ್ರಿಗೆ. ಸೊ ಆದ್ದರಿಂದ ಸಮಾಜದಲ್ಲಿ ಒಂದು ಭ್ರೂಣ ಲಿಂಗ ಪತ್ತೆ ಹಚ್ಚೋದನ್ನು ನಾವು ಎಲ್ಲರೂ ಸೇರಿ ತಡೆಗಟ್ಟಿ ನಮ್ಮ ಹೆಣ್ಣು ಮಕ್ಕಳ ಸಂಖ್ಯೆಯನ್ನು ಜಾಸ್ತಿ ಮಾಡಿ ಒಂದು ಹೆಣ್ಣಿನ ಬಗ್ಗೆ ಸಮಾಜದಲ್ಲಿ ಒಂದು ಗೌರವ ಸ್ಥಾನವನ್ನು ನೀಡುವ ಸಲುವಾಗಿ ನಾವು ಎಲ್ಲರೂ ಕಾರ್ಯೋನ್ಮುಖವಾಗಬೇಕಾಗಿದೆ.